Hi, hello, welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ರಿಗೂ ನಮಸ್ಕಾರಗಳು. ನೀವು ನನ್ನ ಟೈಟಲಲ್ಲೇ ನೋಡಿರ್ತೀರ, ಮಾತು ಆಡಿದರೆ ಆಯಿತು, ಮುತ್ತು ಒಡೆದರೆ ಹೋಯಿತು ಅಂತ. ಅಂದರೆ ಏನು ಅರ್ಥ ಇದು? ಗಾದೆ ಮಾತಿದೆ ಅಲ್ವಾ ನಮ್ಮ ಕನ್ನಡದಲ್ಲಿ, ಮಾತಾಡಿದರೆ ಆಯಿತು ಅಂದರೆ ನಾವು ಒಂದ್ಸರಿ ಏನೋ ಒಂದು ಮಾತಾಡ್ಬಿಡ್ತೀವಲ್ವ, ಅದು ಯಾವುದೋ ಒಂದು ಒಳ್ಳೇದಿರುತ್ತೆ ಇಲ್ಲ ಕೆಟ್ಟದಿರುತ್ತೆ. ಮಾತಾಡಿದ್ಮೇಲೆ ಅದರದ್ದು ವ್ಯಾಲ್ಯೂ ಅಲ್ಲಿಗೆ ಮುಗೀತು, ಅಂದರೆ ಅದು ಮುಗೀತು. ಒಂದ್ಸರಿ ಆದಮೇಲೆ ಆ ಸಮಯ ಮತ್ತು ಆ ಮಾತಿನ ಇದು ಬರಲ್ಲ. ಎಷ್ಟೇ ನಾವು ಎಷ್ಟೇ ಕೊಟ್ರೂ ಆ ಮಾತಿಂದು ಮುಗೀತಲ್ವ ಕತೆ. ಅಂದರೆ ಈಗ ನಾವೇನೋ ಒಂದು ಹೇಳಿರ್ತೀವಿ, ಆ ಮಾತು ಮತ್ತೆ ರಿಪೀಟ್ ಅದು ಮತ್ತೆ ಬರಲ್ಲ ಅದರದ್ದು, ಅಲ್ಲಿಗೆ ಆಗೋಯ್ತು. ಅದು ಒಳ್ಳೇದು ಹೇಳಿರಲಿ ನಾವು ಯಾರಿಗಾದರೂ ಅಥವಾ ಕೆಟ್ಟದ್ದೇ ಹೇಳಿರಲಿ, ಬೇಜಾರಾಗುವಂಥದ್ದು ಅಥವಾ ಖುಷಿಯಾಗುತ್ತೆ, ಏನೇ ಆದರೂ ಒಟ್ಟು ಅಲ್ವಾ. ಹಾಗೆ ಮುತ್ತು ಅಷ್ಟೇ, ಮುತ್ತು ಅಥವಾ ಯಾವುದೊಂದು ಮುತ್ತು ಅಂತ ಒಂದು ಗಾದೆಯಲ್ಲಿದೆ, ಮುತ್ತು ಅಂತ ಇಟ್ಕೊಳ್ಳಿ, ಇಲ್ಲ ಕನ್ನಡಿ ಗ್ಲಾಸ್ ಅಂತ ಇಟ್ಕೊಳ್ಳಿ, ಅಂದರೆ ಯಾವುದೇ ಒಂದು ಗ್ಲಾಸ್ ಅಂತ ಇಟ್ಕೊಳ್ಳಿ, ಅದು ಒಂದ್ಸರಿ ಬಿದ್ದ ಕೂಡಲೇ ಏನಾಗ್ಬಿಡುತ್ತೆ, ಒಡೆದು ಹೋಗ್ಬಿಡುತ್ತಲ್ವ. ಅದು ಒಡೆದ ಮೇಲೆ ಅದನ್ನು ಎಷ್ಟೇ ನಾವು ಜೋಡಿಸಿದ್ರೂ ಅದು ಮೊದಲಿನಂತೆ ಆಗಲ್ಲ. ಎಷ್ಟೇ ನಾವು ಪ್ರಯತ್ನ ಮಾಡಲಿ ಜೋಡಿಸ್ಲಿಕ್ಕೆ ಅದು ಜೋಡಲ್ಲ. ಜೋಡಿದ್ರೂ ಚೆನ್ನಾಗಿ ಮೊದಲಿನ ಥರ ಶೇಪ್ ಬರಲ್ಲ, ಅದೊಂದು ಕ್ರ್ಯಾಕ್ ಥರ ಆ ಥರ ಇದ್ದೇ ಇರುತ್ತೆ ಅಲ್ವಾ. ಅದಕ್ಕೆ ಹೇಳೋದು, ಮಾತಾಡಿದರೆ ಆಯಿತು, ಮುತ್ತು ಒಡೆದರೆ ಹೋಯಿತು ಅಂತ. ನಾವು ಯಾವುದೇ ಒಂದು ಮಾತನ್ನಾದರೂ ಸ್ವಲ್ಪ ವಿಚಾರ ಮಾಡಿ ಮಾತಾಡಬೇಕಾಗುತ್ತೆ. ಕೆಲವೊಂದು ಸರಿ ತುಂಬ ಒಬ್ಬೊಬ್ಬರಿಗೆ ನಾವು ಖುಷಿ ಚೆನ್ನಾಗಿರೋ ಮಾತಾಡಿದರೆ ಓಕೆ, ಇಲ್ಲ ಕೆಲವೊಂದು ಸರಿ ನಾವು ಏನೋ ಯೋಚನೆ ಮಾಡದೆ ಮಾತಾಡ್ಬಿಡ್ತೀವಿ, ಬೇರೆಯವ್ರಿಗೆ ಹರ್ಟ್ ಆಗುವಂಥ ಆಗ್ಬಿಡುತ್ತಲ್ವ. ಅದನ್ನೇ ನಾನು ಒಂದು ಅಂದರೆ ಉದಾಹರಣೆ ಹೇಳ್ತೀನಿ ಇದೇ ಥರದ್ದು. ನಾವು ಯಾರೋ ನಮ್ಮ ಯಾರೋ ಫ್ರೆಂಡ್ ಆಗಿರ್ತಾರೆ, ಇಲ್ಲ ರಿಲೇಟಿವ್ಸ್ ಆಗಿರ್ತಾರೆ, ಫ್ಯಾಮಿಲಿ ಆಗಿರ್ತಾರೆ, ಯಾರೋ ಒಟ್ಟು ಹೀಗೆ ನಾನೊಂದು ಉದಾಹರಣೆ ಇದು, ಮತ್ತು ಯಾರನ್ನ ಸಲುವಾಗಿ ನಾನು ಹೇಳ್ತಾ ಇಲ್ಲ. ಸೊ ನಾವು ಅವರಿಗೆ ತುಂಬ ಕಷ್ಟ ಇರುತ್ತೆ, ಫ್ಯಾಮಿಲಿ ಅಂದಮೇಲೆ ಎಲ್ರಿಗೂ ಏನಾದರೂ ಒಂದಲ್ಲ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತಲ್ವ. ಒಬ್ರಿಗೆ ಜಾಸ್ತಿ ಇರುತ್ತೆ, ಒಬ್ಬರಿಗೆ ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟೇ. ಸೊ ಅವರಿಗೂ ಹೀಗೆ ಏನೋ ಪ್ರಾಬ್ಲಮ್ ಇರುತ್ತೆ. ಅವರು ನಮ್ಮ ಹತ್ರ ಒಂದು ಸರಿ ಫೋನಲ್ಲಿ ಅಥವಾ ಎದುರುಗಡೆ ನಮ್ಗೆ ಮೀಟ್ ಆದಾಗ ಸ್ವಲ್ಪ ರೊಕ್ಕ ಇದ್ದರೆ ಕೊಡಿ, ಒಂಚೂರು ನಂಗೆ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಫೈನಾನ್ಷಿಯಲ್ ಪ್ರಾಬ್ಲಮ್ ಇರುತ್ತೆ ಅವರಿಗೆ. ಆವಾಗ ಓಕೆ, ತುಂಬ ಇದು ಬೇಜಾರು ಮಾಡ್ಕೋತಾರೆ, ತುಂಬ ಕಷ್ಟದಲ್ಲಿದ್ದಾರೆ ಅಂದ್ಕೊಂಡು ನಾವು ಏನೋ ಒಂದು 2000 5000 ಎಷ್ಟೋ ಕೇಳಿರ್ತಾರೆ, ಕೊಡ್ತೀವಿ. ಅವರು 2 ಮಂತು 4 ಮಂತು ಇಲ್ಲ 6 ಮಂತ್ ಆಯಿತು, ಕೊಟ್ಟಿರಲ್ಲ, ರಿಟರ್ನ್ ಮಾಡಿರಲ್ಲ. ನಮಗೆ ಒಂಥರ ಅವ್ರ ಮೇಲೆ ಬೇಜಾರಿರುತ್ತೆ, ಯಪ್ಪ ಇಷ್ಟು ದಿನ ಆದರೂ ಕೊಟ್ಟಿಲ್ವಲ್ಲ ಅಂತ. ಅವ್ರಿಗೇನು ಕಷ್ಟ ಇರುತ್ತೋ ನಮಗೇನು ಗೊತ್ತಿರಲ್ಲ, ತುಂಬ ಏನೋ ಕಷ್ಟದಲ್ಲೇ ಇರ್ಬೋದು. ಆಮೇಲೆ ಒಂದಿನ ಅವ್ರು ಹೀಗೆ ಫೋನ್ ಮಾಡ್ತಾರೆ, ಇಲ್ಲ ನಿಮ್ಗೆ ಎದುರುಗಡೆ ಮತ್ತೆ ಭೇಟಿ ಆಗಿಬಿಡ್ತಾರೆ 6 ಮಂತ್ ನಂತರ, ಎಲ್ಲೋ ಸಿಕ್ಬಿಡ್ತಾರೆ ಅಂದ್ಕೊಳ್ಳಿ, ಅಥವಾ ಫೋನ್ ಮಾಡಿದ್ರು ಅಂತ ಇಟ್ಕೊಳ್ಳಿ. ಅವಾಗ ಫೋನ್ ಮಾಡಿದರೆ ಅಥವಾ ನಿಮ್ಗೆ ನಮ್ಗೆ ಡೈರೆಕ್ಟ್ ಸಿಕ್ಬಿಟ್ರೆ ಚೆನ್ನಾಗಿ ನಾವು ಮಾತಾಡಬೇಕು ಅವರನ್ನು, ಅಥವಾ ಅವರು ಮಾತಾಡಿಸಿದಾಗ ನೀವು ನೀವು ದುಡ್ಡೇ ಕೊಟ್ಟಿಲ್ಲ, ಈ ಥರ ಅವ್ರಿಗೆ ಫೀಲ್ ಆಗದೆ ಇದ್ದಂಗೆ ಮಾತಾಡಬೇಕು. ಏನೋ ಅವ್ರು ಫೋನ್ ಮಾಡಿದಾಗ ಅಥವಾ ಭೇಟಿಯಾದಾಗ, ಏನಪ್ಪ ಇನ್ನೂ ನೀನು ಕೊಟ್ಟೇ ಇಲ್ಲ, ಎಷ್ಟು ದಿನ ಆಯಿತು ನೀನು ನನ್ನ ಹತ್ರ ದುಡ್ಡು ತೊಗೊಂಡು, ಸಾಲ ತೊಗೊಂಡು ಅಂತ ಹಿಂಗೆ ಹೇಳಿಬಿಟ್ರೆ ಅವ್ರಿಗೆ ತುಂಬ ಹರ್ಟಾಗಿರುತ್ತೆ. ಆಮೇಲೆ ಇನ್ನೊಂದು ಉದಾಹರಣೆ ಹೇಳ್ತೀನಿ. ಇದು ಉದಾಹರಣೆ, ಮತ್ತು ನಾನು ಯಾರ ಬಗ್ಗೆನೂ ಹೇಳ್ತಾ ಇಲ್ಲ, ಹೀಗೆ ನನಗೆ ಅನಿಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾವೀಗ 2025 ಬಂದಿದ್ದೀವಿ, 25ನೇ ಇಸ್ವಿ ಕಾಲಿಟ್ಟಿದ್ದೀವಿ. ಯಾವುದೇ ಒಂದಾದರೂ ಮೊದಲು 24ನೇ ಇಸ್ವಿಲಿ ಕಳೆದ ವರ್ಷ ಏನಾದರೂ ಯಾರದ್ದಾದರೂ ಜೊತೆಲಿ ಏನಾದರೂ ಈ ಥರ ಏನಾದರೂ ಒಂದು ಇನ್ಸಿಡೆಂಟ್ ಆಗಿತ್ತು ಅಂದರೆ ಅದನ್ನು ಅಲ್ಲೇ ಬಗೆಹರಿಸ್ಕೋಬೇಕು. ಜಾಸ್ತಿ ನಾವು ಹೊಸ ವರ್ಷದಲ್ಲಿ ಅದನ್ನು ಮರ್ತು ಬಿಡಬೇಕು, ಹಳೆ ವರ್ಷದನ್ನೆಲ್ಲ ಮರೆತು ಮತ್ತೆ ಚೆನ್ನಾಗಿ ಮುನ್ನಡಿಬೇಕು ಅಂತ ನನ್ನ ಒಂದು ಭಾವನೆ. ಸುಮ್ಮನೆ ಅವರು ಏನೋ ಹೇಳಿದ್ರು, ನಾವೇನೋ ಹೇಳಿದ್ವಿ, ಅದೆಲ್ಲ ಬೇಡ ಅಲ್ವಾ, ಅಲ್ಲಿಗೆ ಬಿಟ್ಟು ಬಿಡಬೇಕು. ಈಗ ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೀವಿ ಅಂದರೆ. ಅದೇ ಇನ್ನೊಂದು ಉದಾಹರಣೆ ಹೇಳ್ತೀನಿ. ಯಾರೋ ಒಬ್ಬರು ಏನೋ ಮನೇಲಿ ಹೀಗೆ ತುಂಬ ಪ್ರಾಬ್ಲಮ್ ಇರುತ್ತೆ, ಎಲ್ರಿಗೂ ಅದೇ ನಾನು ಮೊದಲು ಹೇಳಿದಾಗ ಏನಾದರೂ ಒಂದಲ್ಲ ಒಂದು ಪ್ರಾಬ್ಲಮ್ ಇರುತ್ತೆ. ಒಬ್ಬರು ತಮ್ಮ ಪ್ರಾಬ್ಲಮನ್ನು ಒಂದೊಂದು ರೀತಿಯಲ್ಲಿ, ಒಬ್ಬರು ಒಂಥರ ತಮ್ಮ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೋತಾರೆ, ಕೆಲವೊಬ್ರು ಇನ್ನೊಂದು ಥರದಲ್ಲಿ ಸಾಲ್ವ್ ಮಾಡ್ಕೋತಾರೆ. ಒಬ್ಬರು ಏನೋ ದೇವ್ರ ಧ್ಯಾನ ಮಾಡ್ತಾರೆ, ಇಲ್ಲ ಹಾಡು ಕೇಳ್ತಾರೆ, ಮ್ಯೂಸಿಕ್ಕು. ಒಬ್ಬೊಬ್ರಿಗೆ ಅದು ಇಷ್ಟ ತುಂಬ ಹಾಡುಗಳನ್ನು ಕೇಳೋದು, ಇದು ಕ್ಲಾಸಿಕಲ್ ಸಾಂಗು ಯಾವುದಾದ್ರೂ ಸಾಂಗ್ ಕೇಳಿ ತಮ್ಮ ಕಷ್ಟನ ಮರೀತಾರೆ. ಇಲ್ಲ ತುಂಬ ಜನರ ಹತ್ರ ಸ್ವಲ್ಪ ಮಿಂಗಲ್ಲಾಗಿ ಇದು ಮಾಡ್ತಾರೆ, ತಮ್ಮ ಕಷ್ಟನ ಮರೀತಾರೆ. ಕೆಲವೊಬ್ಬರು ಆ ಥರ ಅಲ್ಲ, ಅವ್ರು ಬೇರೆ ಥರ ಸ್ವಲ್ಪ ಡ್ರಿಂಕ್ ಮಾಡಿ ತಮ್ಮ ನೋವನ್ನು ಮರೀಲಿಕ್ಕೆ ನೋಡ್ತಾರೆ. ಎಷ್ಟೋ ಜನ ಆ ಥರ ಇರ್ತಾರೆ. ಹೆವಿ ಡ್ರಿಂಕರ್, ಅವ್ರೇನು ಡೈಲಿ ಡ್ರಿಂಕ್ ಮಾಡ್ತಾರೆ ಅಂತಲ್ಲ, ಎಲ್ಲೋ ವಾರಕ್ಕೊಮ್ಮೆ ಇಲ್ಲ ಒಂದು 2 ವಾರಕ್ಕೊಮ್ಮೆನೋ ತಿಂಗಳಿಗೆ ಒಂದು ಸರಿ 2 ಸರಿ ಈ ಥರ ಡ್ರಿಂಕ್ ಮಾಡ್ತಾರೆ. ಆವಾಗ ಎಲ್ಲೋ ಒಂದು ಸರಿ ಈಗ ಬೇರೆಯವ್ರು ನಾವ್ಯಾರೋ ಅವ್ರನ್ನ ನೋಡ್ಬಿಡ್ತೀವಿ ಎಲ್ಲೋ, ಆವಾಗ ನಾವು ಏನೋ ನೀನು ಕುಡುಕ ಅಂತ ಅವನಿಗೆ, ನೀನು ಅಲ್ಲಿ ಕಂಡಿದ್ದಿ, ಅಲ್ಲಿ ಅಲ್ಲಿ ನೋಡಿದೆ ನಿನ್ನನ್ನು, ಹಿಂಗೆ ಅವ್ರಿಗೆ ಹೇಳಿಬಿಟ್ರೆ ಅವನಿಗೆ ಎಷ್ಟು ಬೇಜಾರಾಗ್ಬೋದು ಹೇಳಲ್ವಾ? ಅವರು ತುಂಬ ಹರ್ಟ್ ಮಾಡ್ಕೋತಾರೆ. ಯಾಕೆಂದರೆ ನಾನು ಎಲ್ಲೋ ನನ್ನ ನೋವನ್ನು ಮರೆಯೋಕ್ಕೆ ಅಂತ ನಾನು ಕುಡ್ದಿದ್ದೀನಿ, ಬಟ್ ಇವರು ಈ ಥರ ನನಗೆ ಹೇಳ್ತಾರಲ್ಲ ಕುಡ್ಕ ಅಂತ, ನಾನೇನು ಡೈಲಿ ಕುಡ್ಕ ಅಲ್ಲ, ಅವ್ರಿಗೆ ತುಂಬ ಬೇಜಾರಾಗುತ್ತೆ. ಆ ಥರ ನಾವು ಹೇಳಲೇಬಾರ್ದು. ಅವ್ರು ಏನು ಕಷ್ಟ ಇದೆ, ನಿನ್ನ ಕಷ್ಟ ಏನು ಅಂತ ಅವ್ರ ಹತ್ರ ಕೂತು ವಿಚಾರಿಸ್ಬೇಕು, ಮಾತಾಡಬೇಕು ವಿನಃ ನಾವು ಅವ್ರನ್ನ ಆಡ್ಕೊಂಡು ನಗಬಾರ್ದು. ನನ್ನ ಪ್ರಕಾರ ಹಂಗೆ ಅನಿಸುತ್ತೆ. ಎಷ್ಟೋ ಜನ ಆ ಥರ ಮಾಡ್ತಾರೆ, ಎಲ್ಲರೂ ಹಾಗೆ ಮಾಡ್ತಾರೆ ಅಂತಲ್ಲ, ಒಬ್ಬೊಬ್ಬರು ಆ ಥರ ಮಾಡೋರಿದ್ದಾರೆ. ಹಿಂದ್ಗಡೆಯಿಂದ ಏ ಬಿಡು ಅವ್ನು ತುಂಬ ಕುಡ್ಕ, ಅವನೇನು ಬಿಡು ದುಡ್ಡು ತೊಗೊಂಡ್ರೆ ಮೋಸ ಮಾಡ್ತಾನೆ, ಕೊಡಲ್ಲ ರಿಟರ್ನು, ಈ ಥರ ನಾವು ಸುಖದಲ್ಲಿದ್ದೀವಿ, ನಾವು ಚೆನ್ನಾಗಿದ್ದೀವಿ ಅಂದರೆ ಬೇರೆಯವರ ಸಿಚುವೇಶನನ್ನು ನೋಡ್ಕೊಂಡು ನಾವು ಯಾವತ್ತೂ ಆಡಬಾರ್ದು ಅಂತ ನನ್ನ ಒಂದು ಅನಿಸಿಕೆ. ಸೊ ನನ್ನ ಜೊತೆನೂ ಒಂದು ಹೀಗೆ ಏನೋ ಅಂದರೆ ನಾನೇನೋ ಆ ಥರ ಮಾಡಿದ್ದಲ್ಲ, ನನ್ನ ಜೊತೆನೂ ಒಂದು ಸಣ್ಣ ಇನ್ಸಿಡೆಂಟ್ ಆಯಿತು ಒಂದು ವಾರದ ಹಿಂದೆ. ಸುಮ್ಮನೆ ಯಾರಿಗೋ ಒಂದು ನನ್ನ ಫ್ರೆಂಡ್ ಅವರು, ಫ್ರೆಂಡ್ ನಾನು ತಮಾಷೆ ಮಾಡ್ತಾ ಏನೋ ಹೇಳಿಬಿಟ್ಟೆ, ಏನು ಬಿಡು ನೀನು ಹಾಗೆ ಅಂತ. ಅವರಿಗೂ ಕೋಪ ಬಂದುಬಿಡ್ತು, ಬೇಜಾರಾಯಿತು, ಏ ನೀನು ಹಿಂಗೆ ಹೇಳಿದ್ಯಾ ನನಗೆ ಅಂತ. ಏ ಬೆಸ್ಟ್ ಫ್ರೆಂಡ್ ಇದ್ದಾರೆ ಅವರು, ಸ್ವಲ್ಪ ಈ ಥರ ತಮಾಷೆ ಮಾಡ್ತಾ ಮಾಡ್ತಾ ಏನೋ ಹೇಳಿಬಿಟ್ಟೆ ನಾನು. ಅದಕ್ಕೆ ಅವರು ನೀನು ನನ್ನ ಹತ್ರ ಮಾತಾಡೋದು ಬೇಡ, ನಾನು ನಿನ್ನ ಹತ್ರ ಮಾತಾಡಲ್ಲ, ಎಲ್ಲರೂ ನಮ್ಮ ಬಾಕಿ ಎಲ್ಲರೂ ಹಾಗೆ ಹೇಳಿದಾಗೆ ನೀನು ಫ್ರೆಂಡ್ ಹಾಕ್ಕೊಂಡು ಹಿಂಗೆ ಮಾತಾಡ್ತೀಯಾ ಅಂತ ಹೇಳಿ ನನಗೆ ಒಂದು ಸ್ವಲ್ಪ ನನ್ನ ಮೊಬೈಲ್ ನಂಬರ್ ಬ್ಲಾಕ್ ಮಾಡಿದರು ಒಂದು ಸ್ವಲ್ಪ ಹೊತ್ತು. ಆಮೇಲೆ ನಾನು ತುಂಬ ರಿಕ್ವೆಸ್ಟ್ ಮಾಡಿಕೊಂಡೆ. ಆಮೇಲೆ ಅವ್ರು ನನ್ನ ನಂಬರ್ನ ಅನ್ಬ್ಲಾಕ್ ಮಾಡಿದ್ರು. ಆ ಥರ ತಮಾಷೆಗಾಗಿದ್ದು ಸೀರಿಯಸ್ ಆಗಿಬಿಡುತ್ತೆ ಕೆಲವೊಂದು ಸರಿ. ನಾವು ತಮಾಷೆ ಅಂದ್ಕೋತೀವಿ, ಆದರೆ ಅವ್ರಿಗೆ ತಮಾಷೆ ಅಲ್ಲದೆ ಕೆಲವೊಂದು ಸರಿ ಅದು ಸೀರಿಯಸ್ ಆಗಿ ಬೇಜಾರು ಮಾಡ್ಕೋತಾರೆ. ಆಮೇಲೆ ನಿಮ್ಮ ನಂಬರನ್ನು ಬ್ಲಾಕ್ ಮಾಡ್ಬೋದು, ಇಲ್ಲ ನಿಮ್ಮ ಫೋನ್ ರಿಸೀವ್ ಮಾಡದೇ ಇರ್ಬೋದು ಯಾವತ್ತೇ ನೀವು ಫೋನ್ ಮಾಡಿದ್ರು. ಈ ಥರ ಆಗುವಂಥ ಘಟನೆ ಕೆಲವೊಂದು ಸರಿ ಆಗ್ಬಿಡುತ್ತೆ. ಸೊ ನಂದು ಹಾಗೆ ಆಯಿತು. ಆಮೇಲೆ ನಂದು ಸರಿಯಾಯಿತು. ಒಂದು ರಾತ್ರಿ ಅವರು ನನ್ನ ಫೋನ್ ರಿಸೀವ್ ಮಾಡಿಲ್ಲ, ಬ್ಲಾಕ್ ಮಾಡಿಟ್ಟಿದ್ರು. ಆಮೇಲೆ ನನಗೆ ಗೊತ್ತು, ಕ್ಲೋಸ್ ಫ್ರೆಂಡು ಅಂದಮೇಲೆ ನಾವು ಒಂದು ಸ್ವಲ್ಪ ಹೊತ್ತು ಜಗಳ ಮಾಡ್ಕೋತೀವಿ, ಏನೋ ತಮಾಷೆಗೆ ನಡೆಯುತ್ತೆ ಅಲ್ವಾ. ಅದೇ ನಾನು ಹೇಳಿದ್ನಲ್ಲ. ಆಮೇಲೆ ಅವ್ರಿಗೆ ತುಂಬ ಸರಿ ಸಾರಿ ಕೇಳಿದೆ ಕೇಳಿದೆ, ಭಾಳ ಸಾರಿ ಕೇಳಿದ್ಮೇಲೆ ಅವರು ಓಕೆ it's okay ಅಂತ ಹೇಳಿದ್ರು. ನಾನು ಆ್ಯಕ್ಚುಲಿ ಏನು ಹರ್ಟ್ ಮಾಡಬೇಕು ಅಂತ ಏನು ಹೇಳಿರಲಿಲ್ಲ, ಬಟ್ ಅದು ಅವ್ರಿಗೆ ಹರ್ಟ್ ಆಯಿತು. ಅಂದರೆ ಸಣ್ಣದು ಒಂದು ಸಣ್ಣ ನಾವು ಮಾಡೋ ಮಿಸ್ಟೇಕ್ ಒಂದೊಂದು ಸರಿ ಆ ಥರ ದೊಡ್ಡ ಇದಾಗ್ಬಿಡುತ್ತೆ, ಪ್ರಾಬ್ಲಮಲ್ಲಿ ಸಿಕ್ಕೋಬಿಡ್ತೀವಿ ಅಲ್ವಾ. ಸೊ ಆ ಥರ ನಾವು ಆಗೋಕ್ಕಿಂತ ಮೊದಲು ಸ್ವಲ್ಪ ನಾವು ಯೋಚನೆ ಮಾಡಿ ಮಾತಾಡೋದು ಒಳ್ಳೆಯದು. ಕೆಲವೊಂದು ಸರಿ ನಾವು ಯೋಚನೆ ಮಾಡಲ್ಲ, ನಮ್ಮ ಮನಸ್ಸಲ್ಲಿ ಏನು ಬಂದು, ನಂದಂತೂ ಅದೇ ಥರ, ನಮ್ಮ ಮನಸ್ಸಲ್ಲಿ ಏನು ಬರುತ್ತೆ ಅದು ಮಾತಾಡ್ಬಿಡ್ತೀನಿ. ಕೆಲವೊಂದು ಸರಿ ಅದು ಅವ್ರಿಗೆ ಹರ್ಟ್ ಆಗುತ್ತೆ ಅಂತ ನಮ್ಗೆ ಅನಿಸಲ್ಲ. ನಾವು ಮಾತಾಡಿರ್ತೀವಿ, ಹಾಗೆ ಸುಮ್ಮನೆ ಮಾತಾಡಿರ್ತೀವಿ, ಅದು ಬೇರೆಯವರಿಗೆ ಅದು ಹರ್ಟ್ ಆಗುವಂಥದ್ದಾಗ್ಬಿಡುತ್ತೆ ಅಲ್ವಾ. ಸೊ ಆ ಥರ ಆಗದಿದ್ದಾಗ ನೋಡ್ಕೊಳ್ಳೋಣ ಅಂತ ನನ್ನ ಒಂದು ಅಭಿಪ್ರಾಯ. ಅದೇ ನಿಮಗೆ ನನ್ನ ಈ ಸಣ್ಣ ಒಂದು ವಿಷಯನ ಶೇರ್ ಮಾಡೋಣ ಅಂತ ಈ ವಿಷಯನ ನಾನು ನಿಮ್ಗೆ ಹೇಳಿದೆ. ತುಂಬ ಏರೋಪ್ಲೇನ್ ಹೋಗುತ್ತೆ, ಒಂದೊಂದ್ಸರಿ ಸೌಂಡ್ ಬಂದ್ಬಿಡುತ್ತೆ, ಮ್ಯೂಟ್ ಮಾಡಬೇಕು, ಇಲ್ಲ ವೀಡಿಯೋನ ಇದು ಮಾಡಬೇಕಾಗತ್ತೆ. ಸೊ ಈ ಥರ ಆಗದೇ ಇದ್ದಂಗೆ ನೋಡ್ಕೊಳ್ಳಿ ನಿಮ್ಮ ಜೊತೆನೂ. ಕೆಲವೊಂದು ಸರಿ ನೀವೇನೋ ತಮಾಷೆ ಮಾಡಿರ್ತೀರ, ಅವ್ರಿಗೆ ಅದು ತಮಾಷೆ ಅಲ್ಲದೆ ಸೀರಿಯಸ್ ಆಗಿಬಿಡ್ತಾರೆ, ತುಂಬ ಬೇಜಾರು ಮಾಡ್ಕೋತಾರೆ. ನಿಮ್ಮ ನಂಬರನ್ನು ಬ್ಲಾಕ್ ಮಾಡ್ಬೋದು, ಇಲ್ಲ ನಿಮ್ಮ ಫೋನನ್ನು ರಿಸೀವ್ ಮಾಡದೇ ಇರ್ಬೋದು, ಭಾಳ ದಿನದ ತನಕ ನಿಮ್ಮ ಹತ್ರ ಮಾತಾಡದೇ ಇರ್ಬೋದು, ಏನಾದರೂ ಆಗುತ್ತೆ, ಅವ್ರಿಗೆ ಹರ್ಟ್ ಆಗಿರುತ್ತೆ. ನಾವು ಏನೋ ಒಂದು ತಮಾಷೆಗೆ ಇರ್ತೀವಿ, ಏನೋ ಹೇಳಿಬಿಡ್ತೀವಿ, ಅದು ಎಲ್ರಿಗೂ ತಮಾಷೆ ಅಂತ ಅಂದ್ಕೊಳ್ಳಲ್ಲ ಅಲ್ವಾ, ಅದು ಸೀರಿಯಸ್ ಟಾಪಿಕ್ ಆಗಿಬಿಡುತ್ತೆ. ಸೊ ನಾನು ಹೇಳೋದಿಷ್ಟೇ, ಈ 2025ನೇ ಇಸ್ವಿಲಿ ನಾವು ಚೆನ್ನಾಗಿರೋಣ, ಯಾರಿಗೂ ಏನೂ ನೋವು ಮಾಡದೆ, ಮನಸ್ಸಿಗೆ ನೋವು ಮಾಡದೆ, ಏನಾದರೂ ಆಯಿತು, ಸಣ್ಣ ಈ ಥರದ್ದು ಸಿಚುವೇಶನ್ ಬಂತು, ಇನ್ಸಿಡೆಂಟ್ಸ್ ಆಯಿತು ಅಂದರೆ ನಾವು ಬೇಗ ಅದನ್ನು ಫಾಲೋ ಸಾರಿ ಅಂಥೇಳಿ ಸಾಲ್ಯೂಷನ್ ಹುಡ್ಕೋಬೇಕು. ಅಂದರೆ ನಾವೇನು ಸಾರಿ ಯಾರಿಗಾದರೂ ಹೇಳಿದ್ರೆ ನಾವೇನು ಸಣ್ಣವ್ರು ಆಗಲ್ಲ ಅಲ್ವಾ. ನಾನಂತೂ ಅಷ್ಟೇ, ನನ್ನಿಂದ ತಪ್ಪಾಗಿದೆ, ನಾನು ತಪ್ಪು ಮಾಡಿದೆ ಅಂದರೆ ಯಾರಿಗೇ ಆಗಲಿ ಸಾರಿ ಹೇಳ್ತೀನಿ. ನನಗಿಂತ ಸಣ್ಣವರಾಗಲಿ ನನಗಿಂತ ದೊಡ್ಡವರಾಗಲಿ ನಾವು ಯಾವತ್ತೂ ಸಾರಿ ಹೇಳೋಕ್ಕೆ ನಾವು ಹಿಂಜರಿಬಾರ್ದು. ನಾವು ಸಾರಿ ಹೇಳಿದ ಪ್ರಕಾರ ನಾವು ಹೇಳಿಬಿಟ್ರೆ ನಾವೇನು ಸಣ್ಣವರಾಗಲ್ಲ, ನಾವು ಇನ್ನೂ ಮೇಲೆ ಹೋಗ್ತೀವಿ. ನಮ್ಮ ರಿಸ್ಪೆಕ್ಟ್ ಇನ್ನೂ ಮೇಲೆ ಹೋಗುತ್ತೆ, ನಾವು ಇನ್ನೂ ಮೇಲೆ ಹೋಗ್ತೀವಿ. ಸಾರಿ ಕೇಳಿದ್ರೇ ಅದು ಒಂದು ಚೆನ್ನಾಗಿರುತ್ತೆ ಅಲ್ವಾ? ಒಂದು ರಿಲೇಷನ್ನು ಸರಿ ಇರುತ್ತೆ. ಎಲ್ಲಿ ತನಕ ಅವ್ರು ನಮ್ಮನ್ನು ಕ್ಷಮಿಸಲ್ಲ ಅಲ್ಲಿ ತನಕ ನಾವು ಸಾರಿ ಕೇಳ್ತಾನೆ ಇರಬೇಕು. ಖಂಡಿತ ಒಂದಲ್ಲ ಒಂದು ಸರಿ ಅವರು ಕ್ಷಮಿಸೇ ಕ್ಷಮಿಸ್ತಾರೆ. ಏನಾದ್ರು ನಿಮ್ಮಿಂದ ತಪ್ಪಾಗಿತ್ತು ಅಂದರೆ, ಅದು ದೊಡ್ಡದೋ ಸಣ್ಣದೋ ಅದು ಬೇರೆ, ಆದರೆ ತಪ್ಪು ತಪ್ಪೇ ಇರುತ್ತೆ ಅಂತ ನನ್ನ ಭಾವನೆ. ನಾನು ಎಷ್ಟೋ ಸರಿ ಆ ಥರ ಎಲ್ಲ ನಂದು ತಪ್ಪಾದ ನನ್ನ ಮನೇಲಿ ಯಾರೇ ಆದರೂ, ನನ್ನ ಮಕ್ಕಳೇ ಆದರೂ ಬಂತು, ನನ್ನ ತಪ್ಪಿತ್ತು ಅಂದರೆ ಸಾರಿ ಅಂತ ಕೇಳ್ತೀನಿ, ಕೇಳಲ್ಲ ಅಂತಿಲ್ಲ. ನಾನು ಎಷ್ಟೋ ಸರಿ ಹಾಗೆ ಮಾಡ್ತೀನಿ. ನಾವೇನು ಚಿಕ್ಕವರಾಗಲ್ಲಲ್ವ, ನಾವು ಸಾರಿ ಕೇಳಿದ್ರೆ ಕೂಡಲೇ. ಸೊ ನಂದು ಇದೊಂದು ಇವತ್ತಿನ ಒಂದು ಸಣ್ಣ ಒಂದು ಅಭಿಪ್ರಾಯ ಇತ್ತು. ನಂದು ಒಂದು ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends, ಮತ್ತೆ ಸಿಗೋಣ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ.